ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಅಧಾತ್ರೇ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಐವತ್ತೊಂದನೆಯ ನಾಮ ಅಧಾತ. ವಿದ್ವಾಂಸರು ಧಾತ ಎಂಬುದಾಗಿಯೂ ಅಧಾತ ಎಂಬುದಾಗಿಯೂ ವರ್ಣನೆಯನ್ನು ಮಾಡುತ್ತಾರೆ. ಧಾತ ಎನ್ನುವಾಗ ಅನಂತಾದಿರೂಪೇಣ ವಿಶ್ವಂ ಬಿಭರ್ತಿ ಇತಿ ಧಾತ. ಅನಂತನೇ ಮೊದಲಾದ ರೂಪದಿಂದ ವಿಶ್ವವನ್ನು ಧರಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಧಾತ. ಇಡೀ ವಿಶ್ವವನ್ನೇ ಜಗತ್ತನ್ನೇ ಧಾರಣೆ ಮಾಡಿರುವ ಭಗವಂತ ಸಮಸ್ತರ ಪೋಷಣೆಯನ್ನು ಸಹ ಮಾಡುತ್ತಾನೆ. ಏಕಕೋಶ ಜೀವಿಗಳಿರಬಹುದು, ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳಿರಬಹುದು, ಕ್ರಿಮಿಕೀಟಗಳಿರಬಹುದು, ಪಶು ಪಕ್ಷಿಗಳಿರಬಹುದು, ದೊಡ್ಡ ದೊಡ್ಡ ತಿಮಿಂಗಲದಂತಹ ಜೀವಿಗಳಿರಬಹುದು. ಎಲ್ಲ ಜೀವಿಗಳ ಪೋಷಣೆಯನ್ನು ಭಗವಂತ ಮಾಡುತ್ತಾನೆ. ಹೀಗೆ ಸಮಸ್ತರ ಪೋಷಣೆಯನ್ನು ಮಾಡುವ ಭಗವಂತ ಧಾತ. ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಗಳ ಅಗತ್ಯಗಳನ್ನು ಪೂರೈಸುವವನು, ಬಯಸಿದ್ದನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಧಾತ. ಭಗವಂತ ಸರ್ವ ಶಬ್ದವಾಚ್ಯ, ಸರ್ವ ಸ್ವರವಾಚ್ಯ, ಸರ್ವನಾಮವಾಚ್ಯ. ಹೀಗೆ ಎಲ್ಲ ನಾಮಗಳನ್ನು ಧರಿಸಿದವನು ಭಗವಂತ. ಹೀಗಾಗಿ ಭಗವಂತ ಧಾತ. ಸಂಹಾರ ಸಮಯೇ ಸರ್ವಾಹ ಪ್ರಜಾಹ ಧಯತಿ ಪಿಬತೀತಿ ಧಾತ. ಸಂಹಾರ ಕಾಲದಲ್ಲಿ ಎಲ್ಲ ಪ್ರಜೆಗಳನ್ನು ಧಯತಿ ಕುಡಿಯುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಧಾತ. ಅಧಾತ ಎನ್ನುವಾಗ ಸ್ವಾತ್ಮನಾ ಧೃತಸ್ಯ ಅನ್ಯೋ ಧಾತ ನಾಸ್ತೀತಿ ಅಧಾತ. ಎಲ್ಲವನ್ನೂ ಎಲ್ಲರನ್ನೂ ಸ್ವಯಂ ಆಗಿ ಸ್ವತಂತ್ರವಾಗಿ ಧರಿಸಿರುವವನು ಭಗವಂತ. ತನ್ನನ್ನೂ ತಾನೇ ಧರಿಸಿದವನು ಭಗವಂತ. ಇಂತಹ ಭಗವಂತನನ್ನು ಧರಿಸಿದವರು ಮತ್ತೊಬ್ಬರು ಇಲ್ಲ. ಹೀಗಾಗಿ ಭಗವಂತ ಅಧಾತ.
ಓಂ ಅಧಾತ್ರೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೆ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.